ಯಾಕೆ ನಿಮಗ ಯಾಕೆ ಬರಕ್ಕೆ ಕೇಳಿದ್ರು? ಯಾರಕ ಚಿಕ್ಕ ಸಿದ ಮನೇಲಿ ಯಾಕೆ ಬರಕ್ಕೆ ಕೇಳಿದ್ರು ಅಂದೆ. ಅಯ್ಯೋ ಅವರ ಬರಕ್ಕೆ ಕೇಳಿದ್ರು, ಅದೇನು ಕೆಲಸ ಆಗಿತ್ತದಂತೆ ವೈದ್ಯನ್ಗೆ ಆ ವಿಷಯ ಹೇಳಕ್ಕೆ. ಓಹೋಹೋ, ಕೆಲಸ ಆಯ್ತು, ಗೌರ್ಮೆಂಟ್ ಕೆಲಸ ಆಯ್ತಂತ. ಹ್ಞೂ, ಕಂಡಕ್ಟರ್ ಕೆಲಸ ಆಯ್ತಂತ ಕನಕ. ಹೆಂಗ ಬಿಡವ, ಹೆಂಗ ಒಳ್ಳೇದಲ್ಲಿ ಬಿಡತ್ತಾಗೆ. ಅಲ್ಲಿ ಸುಮ್ಕಿರು, ಇವಳು ಓದ್ತಾಳಲ್ಲ ಓದ್ಕೊಳ್ಳಂತೆ. ಹ್ಞೂ, ಅದಕ್ಕೆಯ ಓದ್ಲಿ ಅವಳು, ನಾವೇನು ಬೇಡ ಅನ್ನಕ್ಕಿಲ್ಲ. ಅವನು ಕೆಲಸ ಸಿಕ್ಕದ ನೀನೇನು ಕರ್ಕೊಬರದ ಮನೆಗೆ ಅಂತವನೇ, ಹೆಂಗೆ ಮಾಡದಮ್ಮ ಅಂತ ಕೇಳಿದ್ಲು. ಅದಕ್ಕೆ ಅವ್ವ ಸುಮ್ಕಿರುವ ಹೆಣ್ಣು ಓದ್ತದೆ, ಅದು ಮನೆಗೆ ಬರ್ತದೆ. ಸಂಜೆ ಮೇಲೆ ಮನೆಗೆ ಬಂದಮೇಲೆ ಎಲ್ಲರನ್ನು ಕುಣಿಸ್ಬಿಟ್ಟು ಅಪ್ಪ ಗಿಪ್ಪನ ಎಲ್ಲರನ್ನು ಕುಣಿಸ್ಬಿಟ್ಟು ಕೇಳ್ತೀವಿ ಹೆಂಗೆ ಮಾಡೋದು ಅಂತ. ಏನಾರೇ ಓದ್ತೀನಿ ಅಂದರೆ ಓದ್ಲಿ, ಇನ್ನೇನು ಆರು ತಿಂಗಳು ವರ್ಷ ಓದ್ಬಿಟ್ರೆ ಓದ್ಕೊಳ್ಳಿ, ಇಲ್ವಾ ಹೋಯ್ತೀನಿ ನನ್ನ ಗಂಡ ಮನೇಲಿ ಇರ್ತೀನಿ ಅಂದರೆ ಸುಮಾರಾಗಿ ಮದುವೆ ಹೆಂಗೆ ಮಾಡಿಬಿಟ್ಟು ಅದೇನೋ ರಿಸಪ್ಸ ಪಸಪ್ಸ ಅಂತ ಮಾಡ್ತಾರದಕ್ಕ, ಹಂಗೆ ಮಾಡ್ಬಿಡೋದ ಮಾಡಿಬಿಟ್ಟು ಆಮೇಲೆ ಬೇಕಾರೆ ಕಳಿಸ್ಕೊಡಕ್ಕಾಯ್ತದೆ. ಸುಮ್ಮನಿರವ ಮೊದಲು ಕೇಳ್ಕೊತೀವಿ ಅಂತ ಅಂದೆ ಕನಕ. ಇನ್ನೇನು ನಾನೇ ಸರಿ ಕಂದ್ಬಿಡು ಮಗ, ಸರಿ ಕಣ. ಇನ್ನೇನು ಏಕ್ ತುಂಬ ಹಂಗೆ ಕಳಿಸ್ಬಿಡಕ್ಕಾಗದ, ಕಳಿಸ್ತೀವಿ ಅಂತ ಹೆಂಗೆ ಒಪ್ಕೊಳಕ್ಕಾಗದು? ಸುಮ್ಮನಿರು, ಎಲ್ಲರೂ ಬರಲಿ ಮನೆಗೆ, ಬಂದು ಕುತ್ಕ ಮಾತಾಡಿ ಕತೆ ಆಡಿ ಆದ್ಮೇಲೆ ಬೇಕಾರೆ ಆಮೇಲೆ ಏನೋ ನೋಡೋಕ್ಕಾಗ್ತದೆ ಬಿಡು. ಹ್ಞೂ, ಸರಿಯಾಗಿ ಹೇಳಿದ್ಯಾರ ಇನ್ನೇನು.
ಅತ್ತೆ ಚೆನ್ನಾಗಿದ್ದೀರಾ?
ಈಗ ಬಂದ್ರೆ ಬನ್ನಿ ನೋಡಿ ಈಗ ಬಂದ್ರೆ ಕುತ್ಕೊಳ್ಳಿ ಮ್ಯಾಕೆ ಇದೆ ಕಿಲ್ ಕುತ್ಕೊಂಡಿರಿ.
ಹ್ಞೂ ಅತ್ತೆ ಈಗ ಬಂದೆ. ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿರಿ ಅತ್ತೆ.
ಕುತ್ಕಪ್ಪ ಕುತ್ಕೊಳ್ಳಿ ಮ್ಯಾಕೆಯ.
ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿರಿ, ಇದೇನು ಮನೆ ಅಲ್ವಾ?
ಮಗಲತ ನೋಡಿಲಿ ಜಯಪ್ಪ ಬಂದಿದೆ.
ಇರ್ಲಿ ಇರ್ಲಿ ಸುಮ್ಕಿರಿ ಅತ್ತೆ, ಏನು ಬೇಡ.
ಇನ್ನೇನು ಮನೆ ಕಡೆ ಚೆನ್ನಾಗಿದ್ದಾರ?
ಹ್ಞೂ ಎಲ್ಲ ಚೆನ್ನಾಗವ್ರೆ ಅತ್ತೆ. ನನ್ನ ನಿಜಕ್ಕೂ ಮಾತಾಡಿಸಿರೋ ಇಲ್ವೋ ಅನ್ಕೊಬಿಟ್ಟೆ ನಾನು.
ಅದಕ್ಕೆ ನಾನು ಯಾಕೆ ನಿಮ್ಮ ಮಾತಾಡ್ಸಕ್ಕಿಲ್ಲ? ನಾನು ಕೋಪ ಆಗಿರೋದು ಅವಳ ಮೇಕೆ. ನೀವೇನು ಮಾಡಿದ್ದೀರಿ ನಿಮ್ಮ ಮಾತಾಡ್ಸ್ತಾನೆ ಇರೋಕ್ಕೆ? ನೀವೇನಾದ್ರು ಅಂದಿದ್ದೀರಾ ಯಾಡಿದಿರೋ? ನೀವು ಅವತ್ತೇ ಹೇಳಿದ್ರು ನನಗೆ ಅವಳು ರುದ್ರಾಶ್ರಮಕ್ಕೆ ಸೇರಿಸ್ತೀನಿ ಅಂದಾಗಲೇ ಬೇಡ ಕಣತೆ, ನೀವು ಊರು ನಡ್ರಿ, ನೀವು ನಾನು ಬಿಟ್ಕೊಟ್ಟನು ಅಂತ. ನಿಮ್ಮ ಮಾತು ನಾನು ಕೇಳ್ದ ಹೊತ್ತಿಗೆ ಆಗಿದ್ದು. ನಿಮ್ಮ ದೂರ ಏನು ಪ್ರಯತ್ನ? ನಾನು ನಿಮ್ಮ ದೂರ ಹಾಕಿಲ್ಲ. ನಾನು ಅದನ್ನೇ ಹೇಳ್ದೆ ನಿಮ್ಮ ಭಾವನಿಗೂ, ಮಗ ಅವ್ರನ್ನ ಮಾತ್ರ ದೂರ ಬಿಡಕ್ಕಲ್ಲ, ಅವ್ರದ್ದೇನೋ ತಪ್ಪಿಲ್ಲ, ಅವಳು ಸರಿಲ್ದ ಹೊತ್ತಿಗೆ ನಮ್ಮನೆ ನಮ್ಮನೆ ಮಕ್ಕಳು ಸರಿಲ್ದ ಹೊತ್ತಿಗೆ ನಾವು ಬೇರೆ ದೂರ ಏನು ಪ್ರಯತ್ನಕ್ಕಿಲ್ಲ, ಬೇಡಕಲ್ಲ ಮಗ ಅಂತ ಹೇಳಿದ್ನಲ್ಲ ನಾನು. ಸುಮ್ಮನೆ ಅದನ್ನ ನಾನು ಹೇಳ್ದೆ.
ಹೆಂಗೋ ಅಷ್ಟಾರು ನನ್ನ ಮೇಲೆ ನಂಬಿಕೆ ಐತಲ್ಲ ನಿಮಗೆ. ಹ್ಞೂ ಅದೇ ನನ್ನ ಕೂಸಿ ಕಣತೆ. ಅವಳು ಮಾಡಿರೋ ಕೆ ತಪ್ಪಿಗೆ ಎಲ್ಲಿ ನನ್ನ ಮೇಲೆ ನೀವು ತಪ್ಪು ತಿಳ್ಕೊತಿರೋ ಹ್ಞೂ ಅಂತ ಭಾಳ ಬೇಜಾರಾಗೋಗಿತ್ತು ನಂಗೆ ನಿಜಕ್ಕೂ. ಸಖತ್ ಬೇಜಾರಾಗಿತ್ತು. ಏನಂದಾರೋ ಎಂತಂದಾರೋ ಈಗ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಬಂದದೆ. ಹೋದ್ರೆ ಏನಂದಾರೋ ಎಂತಂದಾರೋ ಕಾಣಲ್ಲಪ್ಪ ಅಂದ್ಕೊಂಡು ಅಷ್ಟು ಯೋಚನೆ ಮಾಡೀನಿ ನಾನು ನಿಜಕ್ಕೂ. ಭಾಳ ಯೋಚನೆ ಮಾಡೀನಿ. ಏನೋ ದೇವ್ರ ದಯದಿಂದ ನಿಮಗೆ ನನ್ನ ಮೇಲೆ ನಂಬಿಕೆ ಅದಲ್ಲ, ಅದೊಂದೇ ಸಾಕು ಕಣತೆ, ಇನ್ನೇನು ಬೇಡ.
ಅಲ್ಲ ಕಣಪ್ಪ, ತಪ್ಪು ಮಾಡ್ದವ್ದಾರು ತಪ್ಪು ಮಾಡಿದಿರಿ ಅನ್ನಕ್ಕದ. ಏನು ಮಾಡಿದ್ದಿ ಪಾಪ ನೀನು?
ಏನೋ ಅಷ್ಟಾರು ನಂಬಿಕೆ ಅದಲ್ಲ ಬಿಡಿ ನನ್ನ ಮೇಲೆ, ಅದೇ ಸಂತೋಷ.
ಇನ್ನೇನು ಸಮಾಚಾರ? ಸೂರ್ಯಚಂದ್ರ ಅವರು ಸೊಸೆರೆಲ್ಲ ಬಂದಿದ್ದಾರಂತಲ್ಲ?
ಹ್ಞೂ ಬಂದಾರಲ್ಲ, ಬಂದರು. ಅವಳೇ ಹೋಗಿ ಕರ್ಕ ಬಂದ್ಲಪ್ಪ. ಅವಾಗ ಕಮಲಕ್ಕ ಏನೋ ಓಡಾಡ್ಕೊಂಡು ಅವ್ರಿಗೂ ತಿಳುವಳಿಕೆ ಹೇಳ್ಕೊಂಡು ಕರ್ಕ ಬಂದರು. ನಾವು ಬರಲಿ, ಈಗ ಅಲ್ಲಿ ಹೋಗಿ ಎರಡು ಮೂರು ವರ್ಷ ಆಗಿತ್ತು. ಅಲ್ಲಿ ಇಲ್ಲಿ ಏನಿದ್ದರು ಎಷ್ಟು ದಿವಸ ಆದ್ರೂ ಇಲ್ಲಿ ಬರತ್ತಪ್ಪ ಹೋದದ.
ಏನೋ ಬಂದು ಅವರಪ್ಪ ಪರವಾಗಿಲ್ಲ, ಆ ಮೊದ್ಲಕ್ಕಿಂತ ಮಾಡ್ಕೊ ಹೋಯ್ತವ್ರೆ. ಅವ್ರದ್ದೇನು ಇಲ್ಲ, ನಿಮ್ಮ ಮಗಳ್ದೇ ಬಂದಿರೋದು ಕೇಡು. ಜ ಸೊಸೆರ್ ಕೂಟ ಏನು ಒಂದು ಚೂರು ಒಂದಕ್ಕಿಲ್ಲ ಕಣತೆ. ಸುಮ್ಮನೆ ಒಳ್ಳೆ ಕಯ್ಯ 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 ಅನ್ನೋದೇ, ಏನು ಮಾಡ್ರು ಒಪ್ಪಂಗಿಲ್ಲ. ಸುಮ್ಮನೆ ಕಂಡವ್ರ ಮಕ್ಳ ಮೇಲೆ ಇಲ್ದೋದು ಮಾತಾಡಿದ್ರೆ ದೇವ್ರು ಒಳ್ಳೇದು ಮಾಡೋದು ನಮಗೆ. ಅವ್ರು ಮಾಡ್ಕೊಂಡು ಹೋಯ್ತಾರೆ ಅಚ್ಚುಕಟ್ಟಾಗಿ. ಇವಳೇ ಅದು ಸರಿಲ್ಲ ಇದು ಸರಿಲ್ಲ, ಸುಮ್ಮನೆ ಎಷ್ಟೊತ್ತಿನಾಗ ಆಡಿದ್ರೆ ಮನೆ ಒಳಗೆ ನೆಮ್ಮದಿ ಇದ್ದದ, ನೆಮ್ಮದಿ ಸಿಕ್ಕದತ್ತೆ ಹೇಳ್ತೀರಲ್ಲ. ಏನೋ ಅದಕ್ಕೆ ಹೇಳಿನಿ, ಅವ್ರು ತಲೆಗೆಡ್ಸ್ಕೊಬೇಡಿ ಸುಮ್ಕಿರವ ಅಂದ್ಬಿಟ್ಟು. ನಾನು ಹೇಳೋದೊಂದು, ಇವತ್ತು ಒಂದು ಮಾತು ಅಂದ್ಬಿಟ್ಟು ಇನ್ನೊಂದು ಮಾತು ಅನ್ಸ್ಕೊಳಕ್ಕೆ ಚಂದ್ವಾ? ಈಗ ಒಂದು ಒಳ್ಳೇದಾಗ ಮಾತಾಡೋದು ತಾನೆ, ಅವರು ಒಳ್ಳೇದಾಗ ಮಾತಾಡ್ತಾರೆ. ಮಾತಿದ್ರು ಸಾಕು, ಬರೀ ಕೊಂಕೊಂಡು ಮಾತ್ಕೊಳ್ಳೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಇವಳು ಉದ್ದಿನ ಉದ್ದಕ್ಕೆ ಹಿಂಗೆ ಆಡ್ಕೊಂಡು ಆಡ್ಕೊಂಡು ಕೂತ್ಕೊಂಡ್ರೆ ಚಂದ್ವಾ?
ಅಂದ್ವಪ್ಪ ಮನೆಯೊಳಗೆ ನೆಮ್ಮದಿ ಇರ್ತದ, ಗೊತ್ತಾಗಕ್ಕಿಲ್ವ ಇವಳಿಗೆ?
ಯಾಕೆ ಗೊತ್ತಾಗಿಲ್ವತ್ತೆ, ಎಲ್ಲ ಗೊತ್ತಾಯ್ತದೆ. ಕಲ್ತಿರೋ ದುರ್ಬುದ್ಧಿ ಅಂಥದ್ದು. ಮಾತಾಡಿದ್ರೆ ನಾವೇ ಕೆಟ್ಟೋಯ್ತೀವಿ. ಏನಾದ್ರು ಮಾಡ್ಕೊಳ್ಳ ಹಾಕಿ ನಮ್ಗೆ ಯಾಕೆ?
ಸರ್ ಸುಮ್ಕಿರಿ, ಏನೇನು ಅವ್ರನ್ನ ಮೂಡ್ ಹತ್ಮರಲ್ಲ ವಿದ್ಯಾವಂತರು, ಇವಳು ಕಲ್ಸಕ್ಕೆ ಅವ್ರಿಗೆ ಗೊತ್ತು. ನೀವು ತಲೆಗೆಡ್ಸ್ಕೊಬೇಡಿ, ಆಗಿದ್ ನಾವು ಇಕ್ಕೊಡ್ತಾನೆ ನಗ್ ನಗಿತಾ ಉಣ್ಕೊಂಡು ಸುಮ್ಮನಿರೋದ್ ಕಲೀರಿ. ನಿಮ್ಮಿಂದ ಅಂತ ಯಾಕೆ ಅನ್ಸ್ಕೊಂಡಿರಿ?
ಅಯ್ಯೋ ನಂದು ಅಷ್ಟೇ ಕಣತ್ತೆ, ಇನ್ನೇನು ನಮಗೆ ಇನ್ನೇನು ಹೊಡೆದಾಡ್ತಾ ನಿಂತ್ಕೊಂಡಿರಿ ಅವ್ರ ಕೈಲಿ, ಏನೋ ಆಗಿದ್ದಿಕ್ಲಿ ಹೆಂಗ ಉಣ್ಕೊ ಕಾಲ ಕಳೆಯೋದು ಅನ್ಕೊಂಡು ನಾನುವೇ ಸುಮ್ಮನೆ ಆಗಿನಿ, ಯಾವುದು ಬೇಡ ಅಂತ ಏನೋ ಮಾತಾಡೋಕೆ ಹೋಯ್ಕಿಲ್ಲ ನಾನು. ಸುಮ್ಮನೆ ಒಂದೊಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಅದು ಲಕ್ಷಣ ಅಲ್ಲ. ಇವಳು ಹೇಳ್ತೀನಿ ಸುಮ್ಮನೆ ಇರಲಿ ಸುಮ್ಮನೆ ಇರಲಿ, ಯಾಕೆ ಬೇಕು ಸುಮ್ಕಿರು, ಹೆಂಗೋ ಇರಲಿ ತಗೋ ಓಲಿ ಮಾಡ್ಕೊಂಡು ಅಂತ ಹೇಳಿದ ಮಾತನ್ನೇ ಕೇಳೋಳು. ಸುಮ್ಮನೆ ಎಷ್ಟೊತ್ತಿನಲ್ಲೂ ಬರೀ ಕೊಂಕು ಕುಡಿಕೊ ಹುಡಿಕೊ ಹುಡಿಕೊ ಹುಡಿಕೊಂಡು ನಿಂತ್ಕೊಂಡ್ರೆ ಚಂದವಾ ಹೇಳಿ ನೀವೇ. ಈಗ ಒಂದು ಚಂದ ಎರಡು ಚಂದ ಕೇಳೋರ್ಗುವೆ ಏನು ಅನ್ಸೋದು, ಏನು ಇವ್ರ ಹೆಸರಿಯ ಇವರು ಏನು ಸಂಪಾದನೆ ಮಾಡಬಾರ್ದು ಮಾಡಿದ್ದರು ಅಂತ ಬಂದೇ ಬರ್ತದಲ್ಲ ಮನ್ಸಿಗೆ. ಸುಮ್ಮನೆ ಎಷ್ಟು ಹೇಳೋರು ಕೇಳಂಗಿಲ್ಲ, ಸುಮ್ಕಿರಿ ಸುಮ್ಮನೆ ವಟ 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 ಅನ್ನೋದೇ ಏನಾದ್ರು ಮಾಡ್ಕೊಳ್ಳಿ ಮತ್ತು ನಾನು ತಲೆಗಂಟಿಸ್ಕೊಳಕಿಲ್ಲ. ನನಗೆ ಇಲ್ಲಿ ಬಂದಿದ್ದು ಯಾಕಪ್ಪ ಅಂದರೆ ಬಂದಿದ್ದು ಸೇನೆ ಮಾತಾಡ್ಕೊಂಡು ಕೂತೀನಿ ನಾನು, ಏನೇನೋ ಮಾತಾಡ್ಕೊಂಡು.
ಏನು ವಿಷಯ?
ಅಯ್ಯೋ ಅದೇ ಕಣತೆ, ಇವಳೇನೋ ಭಾಳವ ಕೇಸ್ ಹಾಕಕ್ಕೆ ಓಡಾಡ್ತಾವಳಲ್ಲ, ಕೇಸ್ ಹಾಕ್ತೀನಿ ಕೇಸ್ ಹಾಕ್ತೀನಿ ಅನ್ಕೊಂಡು ನಾನು ಹಂಗುವೆ ಅವೆಲ್ಲ ಏನು ಮಾಡಕ್ಕೆ ನಮಗೆ ಬೇಡಕತ್ತೆ, ಸುಮ್ಮ ಕುತ್ಕೋ ಇರೋದೇ ಸಾಕು ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ನಾಳೆ ದಿವಸಕ್ಕೆ ನಿಮಗೆ ಗೊತ್ತಾದಾಗ ಏನನ್ನಕ್ಕಿಲ್ಲ ನೀವು ನೋಡು, ಗಂಡಯ್ಯ ನಿಂತ್ಕೊಂಡು ಕೇಸ್ ಹಾಕ್ಸೋನಲ್ಲ ನಳಿಮಯ್ಯ ಅಂತ ನನ್ನ ಮ್ಯಾಗ ಬರ್ತೀರಿ. ಅದಕ್ಕೆ ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನನಗೆ ಅವಳು ಕೇಸ್ ಹಾಕೊಂಡು ಜಮೀನು ತಗೋಬೇಕು ಅನ್ನೋದು ನನ್ನ ಮನಸ್ಸಲ್ಲಿಲ್ಲ. ಯಾಕೆಂದ್ರೆ ನಮಗೂ ಬೇಕಾದಷ್ಟು ಅದೇ ಭಗವಂತ ಬೇಕಾದಂಗೆ ಕೊಟ್ಟಾನೆ. ಇನ್ನೊಬ್ರ ಬಗ್ಗೆ ಇನ್ನೊಬ್ರದ ಆಸ್ತಿ ಬದುಕ ನಾವು ಆಸೆ ಮಾಡಿ ನಾವು ಯಾ ಅದನ್ನ ಜೀರ್ಣಿಸ್ಕೊಳಕ್ಕಾಗದ? ಏನು ಎಪ್ಪತ್ತು ಎಕರೆ ಇದಾವತ್ತೆ, ಇರೋ ನಾಲ್ಕು ಎಕರೆ ಜಮೀನಿಗೆ ಅವ್ರಿಗೆ ಮೂರು ಮಕ್ಳವೆ, ಅವ್ರ ಹೊಟ್ಟೆಲಿ ಹುಟ್ಟಿರೋಕೆ ಏನು ಕೊಟ್ಟರು? ಹಾಂ, ಇವಳಿಗೆ ಗೊತ್ತಾಗಕ್ಕಿಲ್ಲ ಇವಳಿಗೆ. ಅದಕ್ಕೆ ಈ ವಿಷಯ ಹೇಳ್ಬಿಟ್ಟು ಹೋಗೋದ. ನಾಳೆ ದಿವ್ಸಕ್ಕೆ ನನ್ನ ಇಷ್ಟ ಮಾಡಬೇಡಿ. ಈಗ ರುದ್ರಾಶ್ರಮಕ್ಕೆ ಸೇರಿಸ್ತಾಳೆ ಅವಳು, ಕೊನೆಗೆ ನಾನು ದೂರ ಹೊತ್ಕೊಂಡೆ ಅವಳ ಜೊತೆಗೆ. ಹಂಗೆ ದೂರ ಹೊತ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಕಣತಿ ಹೇಳ್ಬಿಟ್ಟು ಹೋಗೋದು ಅನ್ಕೊ ಬಂದೆ. ಕೇಸ್ ಹಾಕಕ್ಕೆ ಭಾಳ ಬಟಾಡ್ತಾವಳೆ. ನಾನು ಹೇಳೋಷ್ಟು ಹೇಳ್ದೆ, ಎಷ್ಟು ಹೇಳಿದ್ರು ನನ್ನ ಇಷ್ಟ, ನಮ್ಮ ಅಪ್ಪನ ಆಸ್ತಿ ನಾನು ಹೆಂಗಾರ ಹಾಕತ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಮಾತೇನು ಹೆಂಗೆ ಬರ್ತದೆ ಹೆಂಗೆ ಬ ಮಾತಾಡ್ತಾವಳೆ. ಅದಕ್ಕೆ ನಿಮ್ಮ ಕಿವಿಗೆ ಹಾಕ್ಬೇಕಾಗಿತ್ತು, ಹಾಕ್ಬಿಟ್ಟು ಹೋಗೋದು ಅನ್ಕೊ ಬಂದೆ.
ನೋಡಿದ್ರ ನೋಡಿದ್ರ ಅವಳ ಬುದ್ಧಿಯ ಅಲ್ಲ, ಯಾವ ಮಟ್ಟ ಬುದ್ಧಿ ಕಲ್ತವಳೆ ಅಂತ. ನಾನು ಸುಮ್ಮನೆ ಹಂಗಂದಳೆ ಅಂತೀನಿ, ನೆನೆ ದಿವಸ ಸಿಕ್ಕಿದ್ರ ನಿಮ್ಮ ಮಾವನ ಕೈ ಸಿಕ್ಕಿದ್ಲಂತಲ್ಲ, ಕಂಬ್ಳಿ ಜೊತೆ ಹಾಕೊಂಡವಳೆ, ಮನೆ ಉದ್ದಾರ ಆಯ್ತದೆ ಅನ್ಕೋಬೇಡಿ. ಅವಳು ಎಷ್ಟು ದೂರದಲ್ಲಿ ಇರ್ತು ನಿಮ್ಮ ಮನೆ ಅಷ್ಟು ಒಳ್ಳೇದೆಯಾ. ಅವಳ ಹತ್ರ ಸೇರ್ಸ್ಕೊಂಡ್ರೆ ನಿಮ್ಮ ಮನೆ ಮುಳುಗಿಸ್ತೀರ ಅಂದ್ರೆ ನಮ್ಮ ಅತ್ತೆ ಏನು ಅಂದಿದ್ಲು ಅಂತ ಅನ್ನಿಬೇಕಾದ್ರೆ ನೀವು. ಸರಿಯಾ, ಅವಳೆ ಅಂತ ಬುದ್ಧಿ ಕಲ್ತವಳೆ, ಅವಳೆ ಅಂತ ಮನೆ ಹಾಳಿ ಅಂತ ನಂಗೆ ಗೊತ್ತು. ಸರಿಯಾ, ನೀವು ಅವಳನ್ನ ಜೊತೆ ಹಾಕಂದ್ರೆ ಮಾತ್ರ ಮನೆಯೊಳಗೆ ಸೇರ್ಸ್ಕೊಂಡ್ರೆ ನೋಡ್ಕೊಳ್ಳಿ ಹೆಂಗ ಅನ್ಭವಿಸ್ತಿದ್ದೀರಿ ಅಂತ.
ನಾನೇ ಕತೆ ಅವಳನ್ನ ಕಮಲಕ್ಕನ ಜೊತೆ ಕಣನೆ, ನಾನೇ ಕಳ್ಬಿಟ್ಟು ಮಾತಾಡನೆ.
ನಾನು ಮಾತಾಡಕ್ಕೆ ಕಣೋ, ನನಗೂ ಅದಕ್ಕೂ ಸಂಬಂಧವೇ ಇಲ್ಲ. ನನ್ನ ಪಡ ನಾನು ಇರ್ತೀನಿ. ಅವಳೇ ಫೋನ್ ಮಾಡಿ ಕರ್ಸ್ಕೊಳ್ಳೋದು, ಇವಳು ಹೋಗೋದು, ಅವಳು ಬರೋದು, ನಂಟು ನಡವಳಿಕೆ ಮಾಡ್ತಾ ಕುಂತವ್ರೆ. ನನಗೆ ಗೊತ್ತಿಲ್ವಾ ಅವಳು ಎಂತವಳು ಅಂತ? ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ, ಸರಿ ಇಲ್ಲ ಅವರು. ಅವರೆಲ್ಲ ಸುಮ್ಮನೆ ಉಬ್ಬಿಸ್ಬಿಟ್ಟು ಒಬ್ಬೆಗೆ ತಾಕ್ತಾರೆ. ಸುಮ್ಕಿರ್ಲಿ ಅಂದರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಕಣತ್ತೆ. ನಾನು ಏನತ್ತೆ ಮಾಡಂಗಿರೋದು, ನಾನು ಏನು ಮಾಡಂಗಿರೋದು ಹೇಳಿ.
ಮಾಡಿದುಣ ಮಾರಯ್ಯ ಅಂತ ಅನ್ಬೋಸ್ಲಿ ಹೋಗಿ. ನಾವೇನು ಮಾಡಂಗಿದ್ದದು ನಾವೇನು ಮಾಡಂಗಿದ್ದದು ಹೇಳಿ ಏನು ಅಂತಿದ್ರಂತೆ ಆಯ್ತು ಕತೆ. ಅಯ್ಯೋ, ಏನಾರು ಮಾಡ್ಕೊಳ್ಳ ಹಾಕಪ್ಪ, ನಮ್ಗೇನು ಏನಾರು ಮಾಡ್ಕೊಳ್ಳಿ, ಅದು ಏನು ಕೇಸ್ ಹಾಕೊಳ್ಳು ಹಾಕ್ಲಿ, ನನಗೂ ಹೇಳಕ್ ಗೊತ್ತು, ಕೋರ್ಟಲ್ಲಿ ಉತ್ತರ ಕೊಡ್ತೀನಿ ನಾನುವೇ. ಇವಳು ವೃದ್ಧಾಶ್ರಮಕ್ಕೆ ಸೇರ್ಸಿದ್ಲು ಮಾಸ್ವಾಮಿ, ಇವತ್ತೇ ಈ ಕೆಲಸ ಮಾಡಿದಳು, ನಾಳೆ ದಿವ್ಸಕ್ಕೆ ಸುಮ್ಮನೆ ಬಿಟ್ಟಾಳ ಮಾಸ್ವಾಮಿ ಅಂತ ಒಪ್ಪಿಸ್ತೀನಿ ಒಪ್ಪಿಸ್ತೀನಿ ಅವರೇ ಒಪ್ಲೇಳು. ನಿಮ್ಮ ಮಕ್ಳು ಇದೇ ಕೆಲಸ ಮಾಡ್ರು ನೀವೇನು ಸುಮ್ಮನೆ ಅದೀರ, ಅವಳಿಗೆ ಬರ್ಕೊಟ್ಟಿರ ನೀವು ಹಾಂ ಅಂತ ಒಪ್ಪಿಸ್ತೀನಿ. ಆಮೇಲೆ ಅವರೇ ಏನಂದರು ನಾನು ಕೇಳ್ತೀನಿ. ಏನು ಕೋರ್ಟು ಅದು ಇದು ಅಷ್ಟು ಎದ್ರಕೊಬಿಡ್ತಾರೆ ಅನ್ಕೊಬಿಟ್ಟಿದ್ದಾಳೇನೋ, ಹಾಂ ಎದ್ರಕೊಂಡು ನಡಗ್ಬಿಡ್ತಾರೆ, ನಮ್ಮ ಅವ್ನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿರ್ಬೇಕು. ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ಕಲಿಸ್ತೀನಿ. ಸುಮ್ಮನೆ ನೀವು ತಲೆಗೆಡ್ಸ್ಕೊಬಿಡಿ.
ಅಯ್ಯೋ, ಈ ವಿಷಯನೇ ಹೇಳ್ಬೇಕು ಹೇಳ್ಬೇಕು ಅಂದ್ಬಿಟ್ಟು ನೆನ್ನೆ ಮೊನ್ನೆಯಿಂದನೂ ಬರೋಕ್ಕೆ ಪುರ್ಸೊತ್ತು ಇಲ್ಲ. ಆಳುಗಳು ಬೇರೆ ಹೇಳ್ಬಿಟ್ಟಿನಿ ಶುಂಠಿ ಕಳೆ ಕೀಳಕ್ಕೆ. ಆಮೇಲಿಂದ ಇದು ಬೇರೆಯ ಕೆಲಸ ಬೇರೆ ಇಟ್ಕೊಬಿಡ್ತಾ, ಆಮೇಲಿಂದ ಆಳುಗಳು ಬೇರೆ ಸಿಕ್ಕವ್ರೆ. ಇನ್ನು ಬಿಟ್ರೆ ಕೈ ತಪ್ಪೋಯ್ತಾರೆ, ಇನ್ನು ಅತ್ತಾಗಿತ್ತಾಗ ಒಪ್ಕೊಬಿಡ್ತಾರೆ. ಹಂಗೆ ಅನ್ಕೊಂಡು ಕೆಲಸ ಮುಗಿಸ್ಬಿಟ್ಟೆ ಹೋಗೋದು ಅನ್ಕೊಂಡು ಹಂಗೆ ಬಂದೆ.
ಸರಿ ಆಯಿತು, ಊಟ ಮಾಡಿರಿ ನಡೀರಿ, ನಡ್ರಿ ಊಟ ಮಾಡಿರಿ.
ಅಡಿಕತೆ ಊಟ ಗೀಟ ಏನು ಬೇಡ, ಇನ್ನು ಆಚೆಗೆಯ ನಮ್ಮ ಮನೆಗಳನ್ನ ಅವನಕ್ಕೆ ಬೆಡಕ ಸುಮ್ಕಿರಿ, ಬರ್ತೀನಿ ಇನ್ನೊಂದ್ಸತಿ.
ಊಟ ಮಾಡ್ಕೊ ಹೋಗಿ, ಅದಕ್ಕೆ ಆಗದ ಅಡುಗೆ ಆಗಿನ ಅಡುಗೆ ಬಿಟ್ಟು ಹೋದಾರ, ಊಟ ಮಾಡ್ಕೊಂಡು ಹೋಗಿ.
ಇಲ್ಲಾಗ ಸುಮ್ಕಿರಿ, ಬರ್ತೀನಿ ಇನ್ನೊಂದ್ಸತಿ ಬರ್ತೀನಿ. ಬಂದು ಊಟ ಗೀಟ ಮಾಡ್ಕೊ ಹೋಯ್ತೀನಿ. ಈಗ ಅರ್ಜೆಂಟ್ ಕೆಲಸ ಅದೇ ನನಗೆ. ಆಳುಗಳು ಹೊಲ್ತವ್ರೆ, ಇವಳು ಯಾಕೋ ಕಡೆ ಅತಿಯಾಗಿ ಆಡ್ತಿದ್ದಲ್ಲ, ತಡಿಲಿ ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋದ ಅನ್ಕೊಂಡು ಬಂದೆ.
ಸರಿ ಆಯಿತು ಬಿಡಿ, ಒಂಚೂರು ಟೀನಾರು ಕುಡೀರಿ, ಕುತ್ಕೊಳ್ಳಿ, ಕೈ ಸುಸ್ತೀನಿ.
ಅಡಿಕ ಸುಮ್ಕಿರಿ ಅತ್ತೆ, ಬೇಡಕ ಸುಮ್ಕಿರಿ, ಬರೋಕೆ ಎಲ್ಲಾರು ಮುಗಿಸ್ಕೊ ಬಂದೆ.
ಅಯ್ಯೋ ಒಂದು ಸ್ವಲ್ಪ ಕುಡೀರಿ, ಇದಕ್ಕೆ ನಡೀರಿ.
ಸರಿ ಆಯಿತು, ಒಂದೇ ಒಂಚೂರು ಮಾಡಿಸ್ಕೊಡಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.